ಪೂತ್ರ ಪೂತ್ರೇಕು. ಹಾಯ್ ಹಲೋ ಎಲ್ಲರಿಗೂ, welcome back to my channel Lalitha Arun vlogs. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಇವತ್ತು ವೈಕುಂಠ ಏಕಾದಶಿ, ಮೂವತ್ತನೇ ತಾರೀಕು ಡಿಸೆಂಬರು, ಮಂಗಳವಾರದ ದಿನ ವೈಕುಂಠ ಏಕಾದಶಿ ಇವತ್ತು ಬಂದಿದೆ. ಹಾಗಾಗಿ ಇವತ್ತು ನಾನು ಪೂಜೆ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನೆನ್ನೆನೇ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ದೇವ್ರ ಪಾತ್ರೆ ಹಾಗೆ ಎಲ್ಲದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತೇನಿಲ್ಲ, ಜಸ್ಟ್ ಹೂವು ಇಟ್ಟು ಪೂಜೆ ಮಾಡಿ ನೈ ನೈವೇದ್ಯಕ್ಕೆ ಅಂತ ನಾನು ಇವತ್ತು ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಆ ರೆಸಿಪಿ ಕೂಡ ನಿಮಗೆ ತೋರಿಸ್ತೀನಿ. ವ್ಲಾಗ್ ನೋಡಿ, ಪೂರ್ತಿಯಾಗಿ ನೋಡಿ, ಎಂಜಾಯ್ ಮಾಡಿ. ಇವಾಗ ನಾನು ಫಸ್ಟು ದೇವರಿಗೆ ಹೂವಿನ ಹೂವಿನ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡ್ತೀನಿ. ಆಮೇಲೆ ಸಬ್ಬಕ್ಕಿ ಪಾಯಸನ ಮಾಡ್ತೀನಿ. ನಿಮಗೂ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಸಿಂಪಲಾಗಿ ಮಾಡ್ತೀನಿ ನಾನು, ಅದನ್ನು ನಿಮಗೆ ಕೂಡ ತೋರಿಸಿ ಶೇರ್ ಮಾಡ್ತೀನಿ. ಬನ್ನಿ, ಫಸ್ಟು ದೇವರಿಗೆ ಅಲಂಕಾರ ಮಾಡಿಬಿಡೋಣ. ಇನ್ನು ಯಾರೆಲ್ಲ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಿ, ಫಸ್ಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರೋದಿದೆ, ಹಾಗಾಗಿ ನಾ make sure subscribe to my channel. Okay, ಬನ್ನಿ. ಡೈಲಿ ಪೂಜೆಗೆ ಇಷ್ಟು ಹೂವು ಸಾಕಾಗುತ್ತೆ. ಇಷ್ಟು ಇದೆಲ್ಲ ನಮ್ಮ ಗಿಡದ ಹೂವುಗಳು, ದಾಸವಾಳದ ಗಿಡ, ದಾಸವಾಳದ ಹೂವು, ಹಾಗೆ ಕಾಕಡನೂ ಹಾಕಿದ್ದೀನಿ, ಬೇಕಾದಷ್ಟಾಗುತ್ತೆ ನನಗೆ. ಹಾಗೆ ಇದು ಕಲರ್ ಶಾವಂತಿಗೆ, ಇದೆಲ್ಲ ನಮ್ಮ ಗಿಡದ ನಾನು ಹಾಕಿದಂಥ ಗಿಡದ ಹೂವುಗಳು. ಅದೇನೋ ಒಂಥರ ಸ್ಯಾಟಿಸ್ಫೈ ಇರುತ್ತೆ ನಮ್ಮ ಗಿಡದ ಹೂವನ್ನ ನಾವು ದೇವರಿಗೆ ಅಲಂಕಾರ ಮಾಡಿದ್ರೆ. ನಾನು ಇದನ್ನು ಈಗ ಅಲಂಕಾರ ಮಾಡ್ತೀನಿ, ಎಷ್ಟು ಚೆನ್ನಾಗಿದೆ. ಹಾಗೆ ಈ ಹೂವು ಈ ಹೂ ಕೂಡ ದೇವರಿಗೆ ನಾನು ತರಿಸಿದ್ದೀನಿ, ಎಕ್ಸ್ಟ್ರಾ ನಾನು ತರಿಸ್ತೀನಿ ಮಾಮೂಲಿಯಾಗಿ.
ದೇವರಿಗೆಲ್ಲ ಹೂ ಮುಡಿಸಿ ಅಲಂಕಾರ ಮಾಡಾದಮೇಲೆ ನಾನಿವಾಗ ಬಂದಿದ್ದೀನಿ ಕಿಚನ್ಗೆ. ಇಲ್ಲಿ ನಾನು ಚಿಕ್ಕದಾಗಿರುವಂತಹ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಪಾಯಸನ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಒಂದು ಕುಕ್ಕರ್ಗೆ ಒಂದು ಎರಡು ಮೂರು ಸ್ಪೂನಷ್ಟು ಉಪ್ಪ ತುಪ್ಪ ಹಾಕಿ ಅದಕ್ಕೆ ನಾನು ತೊಳೆದಿಟ್ಕೊಂಡಿರೋಂಥ ಸಬ್ಬಕ್ಕಿನೂ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ಥರ ಹುರ್ಕೊಳ್ಳೋದ್ರಿಂದ ನಿಮಗೆ ಸಬ್ಬಕ್ಕಿ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಒಂದು ಕಪ್ಪಿಗೆ ಎರಡು ಕಪ್ಪಷ್ಟು ನೀರು ಹಾಕಿ ಇವಾಗ ಎರಡು ವಿಷಿಲಷ್ಟು ಕೂಗಿಸ್ಕೊತಾ ಇದ್ದೀನಿ. ಅದ್ರ ಪಕ್ಕಕ್ಕೆ ನಾನಿಲ್ಲಿ ಗೋಡಂಬಿನ ದ್ರಾಕ್ಷಿನ ಹುರ್ಕೊತಾ ಇದ್ದೀನಿ. ಒಂದೆರಡು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಹುರ್ಕೊಂಡು ಇವಾಗ ಒಂದು ಕಪ್ಪಷ್ಟು ಶಾವಿಗೆನೂ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಮ್ಮನೇಲಿ ಈ ಥರ ಶಾವಿಗೆ ಹಾಕಿದರೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು ಶಾವಿಗೆನ ಹುರ್ಕೊತಾ ಇದ್ದೀನಿ. ಈ ಥರ ಕೆಂಪು ಹುರ್ಕೊಂಡ್ಮೇಲೆ ಇದನ್ನು ತಕ್ಕೊಂಡು ನಾನು ಅದೇ ಬಾಣಲಿಗೆ ಮತ್ತೆ ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಮತ್ತೆ ಒಂದು ಎರಡು ಕಪ್ಪಷ್ಟು ನೀರು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಹಾಲು ಬೆಂದಾದಮೇಲೆ ಇವಾಗ ನಾನು ನೋಡಿ ಈ ಶಾವಿಗೆನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಶಾವಿಗೆ ಒಂಚೂರು ಬೇಯಬೇಕು, ಹಾಗಾಗಿ ಶಾವಿಗೆನ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಬೆಂದಾಗಿದೆ ಶಾವಿಗೆ. ನಾನಿವಾಗ ಸಬ್ಬಕ್ಕಿನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಸಬ್ಬಕ್ಕಿನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ನಲ್ಲ ಅದು. ಇದನ್ನೆಲ್ಲ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ನಾನು ಒಂದೆರಡು ನಿಮಿಷ ಕುದಿಯೋಕ್ಕೆ ಬಿಟ್ಟು ಇಲ್ಲಿ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಕಪ್ಪಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಕಾಲು ಕೆ ಜಿನೇ ಅಂದ್ಕೊಳ್ಳಿ. ಸ್ವೀಟ್ ಸ್ವಲ್ಪ ಜಾಸ್ತಿ ತಿನ್ನೋರಿದ್ದರೆ ಸ್ವಲ್ಪ ಇನ್ನೊಂಚೂರು ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಇದನ್ನು ಒಂದೆರಡು ನಿಮಿಷ ಬೆಂದಾಗಿದೆ. ಇವಾಗ ಇವಾಗ ನಾನು ಇದಕ್ಕೆ ಗೋಡಂಬಿ ದ್ರಾಕ್ಷಿನ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಸಿದ ಮೇಲೆ ನಾನಿಲ್ಲಿ ಏಲಕ್ಕಿ ಉದುರಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಸಬ್ಬಕ್ಕಿ ಪಾಯಸ ರೆಡಿ. ನಾನಿವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ದೇವರ ನೈವೇದ್ಯಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ನೈವೇದ್ಯ ರೆಡಿಯಾಗಿದೆ. ಈಗ ನಾನು ನೈವೇದ್ಯನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಏನೇ ಟೆನ್ಷನ್ ಇದ್ದರೂ, ಮನಸ್ಸಲ್ಲಿ ಏನೇ ಬೇಜಾರಿದ್ದರೂ ಕೂಡ ದೇವ್ರ ಮುಂದೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಪೂಜೆ ಮಾಡೋದ್ರಿಂದ ಅವತ್ತಿನ ದಿನ ಆಯಿತು, ಅವತ್ತಿನ ಆ ಒಂದು ಪರಿಸ್ಥಿತಿ ಆಯಿತು, ಎಲ್ಲ ಸರಿ ಹೋಗುತ್ತೆ ಅಂತ ನನಗನ್ಸುತ್ತೆ. ಹಾಗೆ ಎಲ್ಲರಿಗೂ ವೈಕುಂಠ ದೇ ಏಕಾದಶಿಯ ಶುಭಾಶಯಗಳು. ಆ ದೇವರು ಎಲ್ಲರೂ ನಿಮಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊತೀನಿ.
ಪೂಜೆ ಎಲ್ಲ ಮುಗೀತು, ಈಗ ತಿಂಡಿ ತಿನ್ನಬೇಕು. ಹಾಗೆ ನಿಮಗೆ ಒಂದು ತೋರಿಸ್ಬೇಕು. ಇದು ಸ್ವೀಟು, ಆಂಧ್ರ ಸ್ವೀಟು. ಎಷ್ಟು ಜನ ಗೊತ್ತು ನನಗೆ ಹೇಳಿ ಈ ಸ್ವೀಟು? ಪೂತ್ರಕ್ ಪೂತ್ರೇಕಲು, ಎಸ್ ಪೂತ್ರೇಕಲು ಇದರ ಹೆಸರು. ಪೂತ್ರೇಕಲು ಇವೆರಡೂ. ಇದು ಬೆಲ್ಲದ್ದು ಈ ಸೈಡ್ ಇರೋದು ಬ್ರೌನ್ ಕಲರ್ದು, ಇದು ಸಕ್ಕರೆದು. ಇವೆರಡು ನಿಮಗೆ ಕಲರ್ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ? ಇದು ತಿರುಪತಿಯಿಂದ ತೊಗೊಬಂದಿದ್ದಾರೆ ನಮ್ಮ ಭಾವ, ಅಲ್ಲಿದ್ದಾರೆ ಅವ್ರು, ತಿರುಪತಿಯಲ್ಲಿದ್ದಾರೆ, ಅವ್ರು ತಂದು ಕೊಟ್ಟಿರೋದು. ಇದರ ಟೇಸ್ಟ್ ಟೇಸ್ಟ್ ಅಂತೂ ಮಾಡಿಲ್ಲ ನಾನು ಇದುವರೆಗಾಯಿತು. ಹೇಗೆ ಟೇಸ್ಟ್, ಹಾಗೆ ಇದರೊಳಗಡೆ ಏನಿರುತ್ತೆ ಅನ್ನೋದು ಕೂಡ ತೋರಿಸ್ತಿದ್ದೀನಿ. ಇದು ಟಿಶ್ಯೂ ಪೇಪರ್ ಇದ್ದಂಗೆ ಇದೆಯಲ್ಲ, ಇದನ್ನು ಕೂಡ ನಾವು ತಿನ್ಬೋದು. ನೋಡಿ, ಟಿಶ್ಯೂ ಪೇಪರ್ ಇದ್ದಾಗಿದೆ. ಇದು ಏನಿಲ್ಲ, ಇದು ಏನೋ ಅಕ್ಕಿ ಅಂತೆ, ಅದರ ಅಕ್ಕಿ ಹೆಸರು ನನಗೆ ಗೊತ್ತಿಲ್ಲ. ಆ ಅಕ್ಕಿಯಲ್ಲಿ ಮಾಡೋಂಥದ್ದು ಇದು ಪೂತ್ರೇಕರು. ರೇಕು ಅಂತಂದರೆ ಪೇಪರ್ ಥರ, ಟಿಶ್ಯೂ ಪೇಪರ್ ಥರ ಇರುತ್ತೆ, ಪೇಪರ್ ಅಂತ. ಇಲ್ಲಿ ನೋಡಿ, ಇದರೊಳಗಡೆ ಬಿಚ್ಚಿದ್ರೆಲ್ಲ ಬಿದ್ದೋಗ್ಬಿಡುತ್ತೆ, ಆದರೂ ಪರವಾಗಿಲ್ಲ. ಬಿಚ್ಚಿದ್ರೆಲ್ಲ ಅರ್ಧೋಗ್ಬಿಡುತ್ತೆ, ಕಿತ್ತೋಗ್ಬಿಡುತ್ತೆ, ಏನಿರಲ್ಲ. ನೋಡಿ, ಈ ಥರ ಬೆಲ್ಲ ಹಾಕಿರ್ತಾರೆ, ಕಾಣಿಸ್ತಿದೆಯಲ್ಲ ನಿಮಗೆ?
ನೋಡಿ, ಈ ಥರ ಬೆಲ್ಲ ಹಾಕಿರ್ತಾರೆ. ಹಾಗೆ ಡ್ರೈ ಫ್ರೂಟ್ಸ್ ಚಿಕ್ಕ ಚಿಕ್ಕದಾಗಿ ಡ್ರೈ ಫ್ರೂಟ್ಸ್ ಕೂಡ ಕಟ್ ಮಾಡಿರ್ತಾರೆ.
ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ತುಂಬ ಜನ ತೋ ನೋಡ್ತಾ ಇದ್ದೆ, ನನಗೆ ಟೇಸ್ಟ್ ನೋಡಬೇಕು ಅನ್ನಿಸ್ತು. ನಮ್ಮ ಮನೆಯವ್ರು ಒಂದು ಸತಿ ತಿಂದಿದ್ರಂತೆ, ಅದಕ್ಕೆ ಅವರ ಅಣ್ಣಂಗೆ ಹೇಳಿ ತರಿಸ್ಕೊಂಡಿದ್ರು. ಸ್ವೀಟ್ ಇರುತ್ತೆ ಅನಿಸುತ್ತೆ, ಯಾಕಂದರೆ ಬೆಲ್ಲ ಹಾಗಾಗಿದೆ. ಚೆನ್ನಾಗಿದೆ. ಸ್ವಲ್ಪ ಸ್ವೀಟ್ ಜಾಸ್ತಿ, ಬೆಲ್ಲ ಪೂರ್ತಿ ಬೆಲ್ಲ ಇದೆ ಅಲ್ವಾ, ಸ್ವೀಟ್ ಜಾಸ್ತಿ. ಟಿಶ್ಯೂ ಪೇಪರ್ ಥರನೇ ಇರುತ್ತೆ ಸೇಮ್. ತುಪ್ಪ ಎಲ್ಲ ತುಪ್ಪ ಟೇಸ್ಟ್ ಕೂಡ ಬರ್ತಾ ಇದೆ, ತುಪ್ಪ ಕೂಡ ಹಾಕ್ಕೊಂಡಿದ್ದಾರೆ. ನನ್ನ ವಾಯ್ಸ್ ಸರಿ ಇಲ್ಲ, ಎರಡು ದಿನದಿಂದ ಕೋಲ್ಡು ಕಾಫು, ಹಂಗಾಗಿ ವಾಯ್ಸ್ ಸರಿ ಇಲ್ಲ, ಸಾರಿ. ಯಾರಾದರೂ ತಿಂದಿದ್ರೆ ಈ ಸ್ವೀಟ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ.
ಮಧ್ಯಾಹ್ನ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಮತ್ತು ನಾವಿವಾಗ ಸಂಜೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ತಿರುಪತಿ ದೇವಸ್ಥಾನಕ್ಕೆ. ಈ ಡ್ರೆಸ್ ಎಷ್ಟು ಜನಕ್ಕೆ ನೆನಪಿದೆ? ನಾನು ಮೀಶೋದಲ್ಲಿ ತೊಗೊ ತೊಗೊಂಡಿರುವಂಥ ಡ್ರೆಸ್ಸು. ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ಕೇಳಿ, ನಾನು ಲಿಂಕ್ನ ಪ್ರೊವೈಡ್ ಮಾಡ್ತೀನಿ.
ರೆಡಿಯಾಗಿದ್ದೀವಿ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತಿರುಪತಿ ದೇವಸ್ಥಾನಕ್ಕೆ, ಮಾಲೇಕಲ್ಲು ತಿರುಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಬೇಕು, ಅಲ್ಲಿ ರಶ್ ಇರುತ್ತೆ, ಮೋಸ್ಟ್ಲಿ ರಶ್ ಇರುತ್ತೆ, ನೋಡಬೇಕು ಏನಂತ. ಅಲ್ಲಿಗೆ ಹೋದ್ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಸಂಜೆ ಏಳು ಗಂಟೆ ಆಗಿತ್ತು ನಾವು ದೇವಸ್ಥಾನಕ್ಕೆ ಬಂದಾಗ. ಫುಲ್ಲು ರಶ್ ಇತ್ತು. ನಾವು ಬಂದಿರೋದು ಅರಸೀಕೆರೆಯ ಮಾಲೇಕಲ್ಲು ತಿರುಪತಿ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲದವರಿಗೆ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡಿ ಸುತ್ತಮುತ್ತ. ಇದು ಬಂದ್ಬಿಟ್ಟು ಒಳಾಂಗಣ. ನಾನು ಫಸ್ಟ್ ತೋರಿಸಿದ್ದು ನಿಮಗೂ ಹೊರಗಡೆ ಗೋಪುರ ತೋರಿಸಿದ್ದು, ಇದು ಒಳಾಂಗಣ. ಇಲ್ಲಿ ಪಕ್ಕದಲ್ಲೇ ಭಜನೆ ಹಾಡ್ತಾಯಿದ್ರು. ದೇವ್ರ ದರ್ಶನ ಕೂಡ ನಾವು ಮುಗಿಸ್ಕೊಂಬಂದ್ವಿ, ಯಾಕಂದರೆ ಒಳಗಡೆ ಫೋಟೋ ವೀಡಿಯೋ ಅಲೋ ಇರಲಿಲ್ಲ. ಸಖತ್ ರಶ್ ಇತ್ತು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಎಷ್ಟು ರಶ್ ಇದೆ ಅಂತ. ನಾವು ದೇವ್ರ ದರ್ಶನ ಮಾಡಿಕೊಂಡು ಹೊರಗೆ ಬಂದು ಒಂದು ಹತ್ತು ನಿಮಿಷ ಅಲ್ಲಿ ಕುತ್ಕೊಂಡು, ಇಲ್ಲಿ ಪಕ್ಕದಲ್ಲಿ ಭಜನೆ ಹಾಡ್ತಿದ್ರಲ್ಲ ಅದನ್ನು ಕೇಳಿಕೊಂಡು ಕುತ್ಕೊಂಡಿದ್ರೆ ಆ ಟೈಮಲ್ಲಿ ಎಷ್ಟು ಮನಸ್ಸು ಒಂಥರ ಪ್ರಶಾಂತವಾಗಿತ್ತು ಅಂದರೆ, ಒಂದು ಹತ್ತು ನಿಮಿಷ ಅಲ್ಲೇ ಕುತ್ಕೊಂಡಿದ್ವಿ. ಅಲ್ಲೇ ಕುತ್ಕೊಂಡು ದೇವ್ರ ಧ್ಯಾನ ಮಾಡಿ, ಮನೆ ಮನಸ್ಸಲ್ಲಿ ಏನೇ ಚಿಂತೆಗಳಿದ್ರು ಅವನ್ನ ಬಿಟ್ಟು, ಏನೇ ಒಂದು ಇದಿದ್ರು ಬಿಟ್ಟು ದೇವ್ರನ್ನ ನೆನೆಸ್ಕೊಳ್ಳೋದಿದೆಯಲ್ಲ, ಅದು ಅದಕ್ಕಿಂತ ಒಂದು ಸಂತೋಷ ಇಲ್ಲ. ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನ್ ಆಗಬೇಕು ಅಂತ ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ವೈಕುಂಠ ದರ್ಶನ ಇದೆ ಅಲ್ವಾ, ವೈಕುಂಠ ದರ್ಶನಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ನಿಮಗೆ ಕೂಡ ವೈಕುಂಠ ದರ್ಶನನ ನಾನು ಇವಾಗ ನಿಮ್ಗೆ ಮಾಡಿಸ್ತೀನಿ.
ನಿಮಗೂ ವೈಕುಂಠ ದರ್ಶನ ಮಾಡಿಸ್ತೀನಿ. ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು. ದೇವ್ರನ್ನ ನೋಡ್ತಾನೇ ಇರಬೇಕು ಅನ್ನಿಸ್ತಿತ್ತು ನನಗಂತೂ. ದೇವ್ರಿಗೆ ಕೈ ಮುಕ್ಕೊಂಡು ಮತ್ತೆ ನಾವು ಆಚೆ ಕಡೆಗೆ ಬಂದ್ವಿ. ದೇವಸ್ಥಾನದ ಹೊರಭಾಗ ನೋಡಿ ಹೇಗಿದೆ. ಇದು ದೇವಸ್ಥಾನದ ಪಕ್ಕ. ಇಲ್ಲಿ ಮಕ್ಕಳು ಚರ್ಮುರಿ ತಿನ್ನಬೇಕು ಅಂತಂದರು, ಪಕ್ಕದಲ್ಲೇ ಇತ್ತಲ್ವ, ಹಾಗಾಗಿ ಚರ್ಮುರಿ ತಿನ್ನೋಣ ಅಂತ ನಿಂತ್ಕೊಂಡಿದ್ವಿ. ಗೋಪುರ ಎಲ್ಲ ತುಂಬ ದೊಡ್ಡದಿದೆ ದೇವಸ್ಥಾನ. ಯಾವಾಗಾದರೂ ಅರಸೀಕೆರೆಗೆ ಬಂದರೆ ನೀವು ಒಂದ್ಸತಿ ಖಂಡಿತವಾಗ್ಲೂ ಈ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ ಈ ದೇವಸ್ಥಾನ ನೋಡೋಕೆ ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವಿಲ್ಲಿ ಚರ್ಮುರಿ ತಿನ್ನೋಣ ಅಂತ ಇಲ್ಲಿ ಚರ್ಮುರಿ ಅಂಗಡಿ ಹತ್ರ ನಿಂತಿದ್ದೀವಿ.
ತಿನ್ರಿ, ಚರ್ಮುರಿ ತೋರ್ಸ್ರಿ, ತಿರುಗ್ರೆ ಚರ್ಮುರಿ.
ಆಲ್ರೆಡಿ ಎಲ್ಲ ಚರ್ಮುರಿ ತಿಂತಾ ಇದ್ದಾರೆ ನೋಡಿ.
<laughs> ಚರ್ಮುರಿ ಚೆನ್ನಾಗಿದೆ, ಕಡಲೆ ಬೀಜ ಇಲ್ವಾ? ಹಾ, ಅವನ್ಗೇನ ಒಡ್ಡ ಹೋದ್ವಿ.
ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದರ್ಶನ ತುಂಬ ಚೆನ್ನಾಗಾಯಿತು, ನೀವು ನೋಡಿರ್ತೀರ. ಒಳಗಡೆ ಫುಲ್ಲು ರಶ್ ಇರೋ ಕಾರಣದಿಂದ ನಾನು ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಫೋಟೋಸು ವೀಡಿಯೋ ಕೂಡ ಒಳಗಡೆ ಅಲೋ ಇರಲಿಲ್ಲ, ಹಾಗಾಗಿ ವೀಡಿಯೋಸ್ ಏನು ಜಾಸ್ತಿ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಅದಕ್ಕೋಸ್ಕರ ನಾನಿವಾಗ ದೇವಸ್ಥಾನದಿಂದ ಬಂದ್ವಿ ಮನೆಗೆ. ಇವತ್ತಿನ ವೀಡಿಯೋ ಇಷ್ಟೇ. I hope video ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.